ನಮಗಿಲ್ಲಿ ಯಾವುದೇ ರೀತಿ ಭೇದ ಭಾವ ಏನು ಮಾಡುವುದಿಲ್ಲ, ಚೆನ್ನಾಗಿ ನೋಡ್ಕೊಳ್ತಾರೆ. ಮತ್ತೆ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರೆ. ನಮಗೆ ಅಮ್ಮ ಇಲ್ಲ ಅಂತ ಒಂದು ಬೇಜಾರಾಗುದಿಲ್ಲ, ನಮಗೆ ತಬ್ಬು ಆಂಟಿ ಇದ್ದಾರೆ ಅಂತ ಒಂದು ಭರವಸೆ ಇದೆ.
ತುಂಬ ಚೆನ್ನಾಗಿ ನಾವೆಲ್ಲಿ ಹೇಳ್ತೇವೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ನೋಡ್ತಾರೆ, ಏನು ಸಹ ಕಮ್ಮಿ ಮಾಡಲಿಲ್ಲ ಇನ್ನೂವರೆಗೆ ಸಹ. ನಾವು ಅವರ ಹಬ್ಬ ಸಹ ನಮ್ಮ ಹಬ್ಬ ಸಹ ಒಂದೇ ಥರ ನಾವು ಆಚರಣೆ ಮಾಡ್ತೇವೆ. ಹಾಗೆ ಯಾವತ್ತೂ ಮಾಡಲಿಲ್ಲ. ಅವರು ಸಹ ನಮ್ಮೊಟ್ಟಿಗೆ ಬರ್ತಾರೆ.
ಅಂದರೆ ಮನೆಗಳಲ್ಲೇ ಎಚ್ ಐ ವಿ ಉಂಟು ಹಾಗೆ ಹೀಗೆ ಅಂತೆಲ್ಲ ದೂರ ಮಾಡ್ತಾರೆ. ಆದರೆ ಇಲ್ಲಿ ಎಲ್ಲ ಇಲ್ಲಿ ಎಲ್ಲ ಒಂದೇ. ಅವ್ರ ಹತ್ರ ಎಲ್ಲ ಹೋಗ್ತೇವೆ, ಅವ್ರ ಹತ್ರ ಜೊತೆ ಕೂತ್ಕೊಂಡು ಮಾತಾಡ್ತೇವೆ, ಅವ್ರು ಅವ್ರು ಎಲ್ಲಿರ್ತಾರೆ ಅವ್ರ ಜೊತೆ ಇರ್ತೇವೆ ನಾವು. ಮತ್ತು ನಮಗೆ ಸಿಗಬೇಕಾದ ಪ್ರೀತಿ ಒಂದೇ ಅಮ್ಮನಿಂದ, ಅದು ನಮಗಿಲ್ಲಿ ಸಿಗ್ತಾ ಇದೆ. ಕಾಲು ತುಂಬಾ ಫ್ರ್ಯಾಕ್ಚರ್ ಆಗ್ತಿತ್ತು. ಆ ನಂತರ ಇಲ್ಲಿ ನನಗೆ ಇಷ್ಟು ಚೆನ್ನಾಗಿ ಇಷ್ಟು ಚೆನ್ನಾಗಿ ನಡೀಲಿಕ್ಕೆ ಆದದ್ದು ಅಂದರೆ ತಬ್ಬು ಆಂಟಿಯಿಂದ. ಏಕೆ ಅಂದರೆ ಹೇಗೆ ಇದ್ದೋಳು ಹೀಗೆ ಆಗಿದ್ದೇನೆ ಅಂತ ಹೇಳಲಿಕ್ಕೆ ಕಾರಣ ತಬ್ಬು ಆಂಟಿನೇ.
ನೋವಾಗುತ್ತೆ, ನಮ್ಮ ಮಕ್ಕಳೇ ಹೋದಾಗೆ ನಮಗೆ ಒಂದು ಸ್ವಲ್ಪ ಹುಷಾರಿಲ್ಲದೆ ಇದಾಗುವಾಗ ಅದು ಹೇಳಲಿಕ್ಕೆ ಆಗುದಿಲ್ಲ, ಆ ಥರ ಭಾವನೆ.
ಇನ್ನು ಕೆಲವು ನಮ್ಮಲ್ಲಿರೋ ಮಕ್ಕಳು, ಒಂದು ಮಗು ಡಸ್ಟ್ಬಿನ್ ಅಲ್ಲಿತ್ತು, ಇನ್ನೊಂದು ಮರದ ಕೆಳಗೆ ಬಿಟ್ಟು ಹೋಗಿದ್ರು, ಒಂದು ಹಾಸ್ಪಿಟಲ್ ಅಲ್ಲಿ ಬಿಟ್ಟು ಹೋಗಿದ್ರು. ಅಂದ್ರೆ ಅದೇ ಪ್ಯಾರೆಂಟ್ಸ್ ಎಚ್ I V AIDS ನಿಂದ ಡೆತ್ ಆದ ನಂತರ ಆ, ಆ ಮಗುವನ್ನು ಫ್ಯಾಮಿಲಿಯವರು ನೋಡುದಿಲ್ಲ, ಎಲ್ಲಿ ತಮ್ಮ ಮಕ್ಕಳಿಗೆ ಬರ್ತದ ಅಂತ ಹೆದರಿಕೆಯಿಂದ ಅವರು ಅಲ್ಲಲ್ಲಿ ಬಿಟ್ಟು ಹೋಗ್ತಾರೆ. ಈಗಾಗ್ಲೇ ನನ್ನ ಸರ್ವಿಸ್ ಟೈಮಲ್ಲಿ ಹತ್ತೊಂಬತ್ತು ಮಕ್ಕಳು ತೀರ್ಕೊಂಡು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ಬಹಳಷ್ಟು ಬೇಜಾರಾಗ್ತದೆ.